ಚೈಲ್ಡ್ ಆರ್ಟಿಸ್ಟ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಸುಧಾರಾಣಿ ಅವರು ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು, ಇವರು ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಭಾಷೆಯ ಸಿನಿಮಾಗಳಲ್ಲೂ ಕಾಣಿಸಿಕೊಂಡಿರುವಂತಹ ಈ ಎವರ್ ಚಾರ್ಮಿಂಗ್ ಬ್ಯೂಟಿಫುಲ್ ನಟಿ ಈಗಲೂ ಇಂಡಸ್ಟ್ರಿಯಲ್ಲಿ ಸಕ್ರಿಯರಾಗಿದ್ದು, ಸಾಕಷ್ಟು ಸಪೋರ್ಟಿಂಗ್ ರೋಲ್ಗಳ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಆಕ್ಟಿಂಗ್ ಅಷ್ಟೇ ಅಲ್ಲದೆ ಕೆಲವು ಜನಪ್ರಿಯ ನಟಿಯರಿಗೆ ವಾಯ್ಸ್ ಓವರ್ ನೀಡಿರುವ ಸುಧಾರಾಣಿಯವರು
ಕೇಳಿದೀನಿ ನೀನ್ ಒಳ್ಳೆ ಬಿಸ್ನೆಸ್ ಮ್ಯಾನ್ ಅಂತ, ಅದಕ್ಕೆ ಹುಷಾರು ಇದೆಯಾ?
ಸುಮಧುರ ಧ್ವನಿಯನ್ನ ಹೊಂದಿದ್ದು ಸಾಕಷ್ಟು ನಟಿಯರ ಪಾತ್ರಕ್ಕೆ ಧ್ವನಿಯನ್ನ ನೀಡಿದ್ದಾರೆ. ಈ ವಿಡಿಯೋದಲ್ಲಿ ಸುಧಾರಾಣಿಯವರು ಯಾವ ನಟಿಯರಿಗೆ ವಾಯ್ಸ್ ಡಬ್ ಮಾಡಿದ್ದಾರೆ ಎಂಬುದನ್ನ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. ಮೀನಾ ಬ್ಯೂಟಿ ವಿತ್ ಬ್ರೈನ್ ಅನ್ನೋ ಫ್ರೇಸ್ನ ಹಾಗೆ ಸೌಂದರ್ಯದ ಜೊತೆಗೆ ಒಳ್ಳೆಯ ಆಕ್ಟಿಂಗ್ ಸ್ಕಿಲ್ಸ್ ಹೊಂದಿರುವ ಮೀನಾ ಅವರು ಚೈಲ್ಡ್ ಆರ್ಟಿಸ್ಟ್ ಆಗಿ ತಮ್ಮ ಸಿನಿ ಜರ್ನಿಯನ್ನ ಪ್ರಾರಂಭಿಸಿದ್ದು, ನಂತರ ಹೀರೋಯಿನ್ ಆಗಿಯೂ ನಟಿಸಿ ಅಪಾರ ಯಶಸ್ಸನ್ನ ಗಳಿಸಿದಂತಹ ನಟಿ. ಇವರು ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಹೀಗೆ ಎಲ್ಲ ಭಾಷೆಗಳಲ್ಲಿಯೂ ನಟಿಸಿದ್ದು, ಕನ್ನಡದಲ್ಲಿ ಇವರು ಪುಟ್ನಂಜ, ಸ್ವಾತಿ ಮುತ್ತು, ಮೈ ಆಟೋಗ್ರಾಫ್ ಸೇರಿದಂತೆ ಸಾಕಷ್ಟು ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮೀನಾ ಅವರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಭಾನುಪ್ರಿಯ, ಅಭಿಜಿತ್ ಅವರೊಂದಿಗೆ ನಟಿಸಿರುವ ಸಿಂಹಾದ್ರಿಯ ಸಿಂಹ ಸಿನಿಮಾಗೆ ಮೀನಾ ಅವರು ನಟಿಸಿರುವ ದೀಪ ಎಂಬ ಪಾತ್ರಕ್ಕೆ ಸುಧಾರಾಣಿ ಅವರು ವಾಯ್ಸ್ ಓವರ್ ನೀಡಿದ್ದಾರೆ.
ನಾನು ಕೋಟ್ಯಾಧೀಶ್ವರ ಪುಟ್ಟೇಗೌಡ್ರೊಬ್ಳೆ ಮಗಳು. ಚಿಟ್ಕೆ ಹೊಡೆದ್ರೆ ನನ್ ಸುತ್ತ ನೂರ್ ಜನ ಬಂದ್ ನಿಲ್ತಾರೆ. ಬೆಲೆ ಕಟ್ಟಕ್ಕಾಗ್ದಿರೋಂತ ಆಸ್ತಿ ನನ್ ಗಂಡ ಅವರನ್ನೇ ನನಗೆ ಕೊಟ್ಟು ಕಳ್ಸಿದಾರಲ್ಲ.
Ramya Krishnan ಕಣ್ಣಲ್ಲೇ ನಟಿಸುವ ನಟಿ, ಸೌಂದರ್ಯದ ಗಣಿ ನಟಿ Ramya Krishnan ಅವರ ನಟನೆಗೆ ಮತ್ತವರ ಸೌಂದರ್ಯಕ್ಕೆ ಮನಸೋಲದ ಸಿನಿಮಾ ಪ್ರೇಕ್ಷಕರಿಲ್ಲ. ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ವಿಭಿನ್ನ ಪಾತ್ರಗಳ ಮೂಲಕ ಗಮನ ಸೆಳೆದಿರುವ ನಟಿ Ramya Krishnan ಅವರು ಮಂಗಲ್ಯಂ ತಂತು ನಾನೇನ, ಏಕಾಂಗಿ, ರಕ್ತ ಕಣ್ಣೀರು, ಬಾಬಾರಾವ್ ರಸಿಕ ಹೀಗೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದು, ಈಗಲೂ ಸಪೋರ್ಟಿಂಗ್ ರೋಲ್ಗಳ ಮೂಲಕ ಸಿನಿ ರಸಿಕರನ್ನು ರಂಜಿಸುತ್ತಿರುವ Ramya Krishnan ಅವರು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್, ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅವರ ಜೊತೆ ನಟಿಸಿರುವ ಮಾಣಿಕ್ಯ ಸಿನಿಮಾದಲ್ಲಿ Ramya Krishnan ಅವರು ಅಭಿನಯಿಸಿರುವ ಲಾವಣ್ಯ ಎನ್ನುವ ಪಾತ್ರಕ್ಕೆ ಸುಧಾರಾಣಿ ಅವರು ವಾಯ್ಸ್ ಓವರ್ ನೀಡಿದ್ದಾರೆ.
ನಾನೇ ಯಾಕೆ ಲೇಟು? ನಿನ್ಗೋಸ್ಕರ ಎಲ್ರೂ ಕಾಯ್ಬೇಕಾ? ಆ ವಾತಾವರಣನೇ ಬೇಡ ಅಂತ ಯಾವ ಮನೆಯಿಂದ ದೂರ ಇದ್ವೋ.
ರೋಜಾ ಸಹಜ ನಟನೆಯ ಸುಂದರಿ ರೋಜಾ ಅವರು ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಫೇಮ್ ಗಳಿಸಿರುವ ನಟಿ. ಇವರು ಸುಮಾರು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು, ಗಡಿಬಿಡಿ ಗಂಡ ಸಿನಿಮಾದ ಮೂಲಕ ಕನ್ನಡಕ್ಕೆ ಎಂಟ್ರಿ ಕೊಟ್ಟ ರೋಜಾ ಕನ್ನಡದಲ್ಲಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದು, ಅದರಲ್ಲೂ ಕಲಾವಿದ, ಪ್ರೇಮೋತ್ಸವ, ಪರ್ವ ಸಿನಿಮಾಗಳು ರೋಜಾ ಅವರಿಗೆ ಒಳ್ಳೆಯ ಪ್ರಖ್ಯಾತಿ ತಂದುಕೊಟ್ಟಿದ್ದವು. ರೋಜಾ ಅವರು ಅಭಿನಯಿಸಿರುವ ಪ್ರೇಮೋತ್ಸವ ಮತ್ತು ಮೌರ್ಯ ಸಿನಿಮಾಗಳ ರೋಜಾ ಅವರ ಪಾತ್ರಗಳಿಗೆ ಸುಧಾರಾಣಿ ಅವರು ವಾಯ್ಸ್ ಓವರ್ ಕೊಟ್ಟಿದ್ದು, ನೋಡುವ ಪ್ರೇಕ್ಷಕರಿಗೆ ಇದು ರೋಜಾ ಅವರದ್ದೇ ವಾಯ್ಸ್ ಅನ್ನುವ ರೀತಿಯಲ್ಲಿ ವಾಯ್ಸ್ ಡಬ್ ಮಾಡಿದ್ದಾರೆ. ಸುಧಾರಾಣಿ ಅವರ ವಾಯ್ಸ್ ರೋಜಾ ಅವರ ಪಾತ್ರಕ್ಕೆ ಸಖತ್ತಾಗಿ ಸೂಟ್ ಆಗುತ್ತದೆ.
ಓಕೆ, ನಾನು ಹೋಗಿ ಮಾತಾಡ್ಕೊಂಡ್ ಬರ್ತೀನಿ, ನೀ ಇಲ್ಲೇ ಇರು.
ಇದೇನ್ ಗರಾಜ್ ಅನ್ಕೊಂಡಿದ್ದೀರಾ ಇಲ್ಲ ಪ್ಲೇ ಗ್ರೌಂಡ್ ಅನ್ಕೊಂಡಿದ್ದೀರಾ? ಇವರೆಲ್ಲ ಮರ್ಯಾದಸ್ರ ಕುಟುಂಬದಿಂದ ಬಂದಿರೋ ಮಕ್ಳು.
Raveena Tandon ರಗಡ್ ಲುಕ್ ಜೊತೆಗೆ ಸೂಪರ್ ಆಕ್ಟಿಂಗ್ ಸ್ಕಿಲ್ಸ್ ಹೊಂದಿರುವ Raveena Tandon ಬಾಲಿವುಡ್ನಲ್ಲಿ ಮಿಂಚಿದಂತಹ ಬ್ಯೂಟಿ. ಈ ಬ್ಯೂಟಿ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಜೊತೆ ಉಪೇಂದ್ರ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು, ಉಪೇಂದ್ರ ಸಿನಿಮಾದ ನಂತರ ಸುಮಾರು ವರ್ಷಗಳ ಕಾಲ ಮತ್ತೆ ಕನ್ನಡದ ಯಾವುದೇ ಸಿನಿಮಾಗಳಲ್ಲೂ ನಟಿಸದೇ ಹೋದರೂ ಉಪೇಂದ್ರ ಸಿನಿಮಾದ ನಟನೆಗೆ ಈಕೆಯನ್ನ ನಮ್ಮ ಕನ್ನಡಿಗರು ಇಂದಿಗೂ ನೆನಪಿಸಿಕೊಳ್ಳುತ್ತಾರೆ. ಇಂತಹ ಬ್ಯೂಟಿ ಮತ್ತೆ ಕನ್ನಡಕ್ಕೆ ರೀ ಎಂಟ್ರಿ ಕೊಟ್ಟಿದ್ದು ವರ್ಲ್ಡ್ ವೈಡ್ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ ನಮ್ಮ ಕನ್ನಡದ ಹೆಮ್ಮೆಯ cinema K G F chapter two ಸಿನಿಮಾದ ಮೂಲಕ. Kgf chapter two ಸಿನಿಮಾದಲ್ಲಿ ಪ್ರೈಮ್ ಮಿನಿಸ್ಟರ್ Ramika Sen ಎಂಬ ಪಾತ್ರದಲ್ಲಿ ರಗಡ್ ಆಗಿ ನಟಿಸಿರುವ ರವೀನಾ ಅವರಿಗೆ ಅಷ್ಟೇ ರಗಡ್ ಆಗಿ ಆ ಪಾತ್ರಕ್ಕೆ ಧ್ವನಿ ತುಂಬಿರುವುದು ಸುಧಾರಾಣಿ ಅವರು. ರವೀನಾ ಅವರ ಆಕ್ಟಿಂಗ್ಗೆ ಸುಧಾರಾಣಿ ಅವರು ಕನ್ನಡದಲ್ಲಿ ವಾಯ್ಸ್ ಓವರ್ ನೀಡಿದ್ದು ಆ ಪಾತ್ರಕ್ಕೆ ನಿಜಕ್ಕೂ ತೂಕ ಬಂದಿದ್ದು ಇವರ ಕಂಠದಿಂದ ಅಂದ್ರೆ ತಪ್ಪಾಗಲಾರದು.
ಈ ತರ ಸಣ್ಣ ಪುಟ್ಟ ರೌಡಿಗಳಿಗೆ ನನ್ನ ಹತ್ರ ಟೈಮ್ ಇಲ್ಲ. This is a state matter and they will handle it. ಕೇಳಿದೀನಿ ನೀನ್ ಒಳ್ಳೆ ಬಿಸ್ನೆಸ್ ಮ್ಯಾನ್ ಅಂತ, ಅದಕ್ಕೆ ಹುಷಾರು ಇದೆಯಾ?
ಸದಾ ಚಿರಯೌವನೆ ಸದಾ ಅವರು ಸೌತ್ ಮತ್ತು ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ಅಪಾರ ಹೆಸರು ಗಳಿಸಿರುವ ನಟಿ. ಇವರು ಕನ್ನಡದಲ್ಲಿ ಮೊನಾಲಿಸಾ, ಮೋಹಿನಿ, ಹುಡುಗ ಹುಡುಗಿ, ಮೈಲಾರಿ ಸಿನಿಮಾ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿ ಕನ್ನಡ ಪ್ರೇಕ್ಷಕರ ಮನ ಗೆದ್ದಿದ್ದಾರೆ. ಈ ಬ್ಯೂಟಿ ಧ್ಯಾನ್ ಅವರ ಜೊತೆ ಅಭಿನಯಿಸಿರುವ ಮೊನಾಲಿಸಾ ಸಿನಿಮಾದಲ್ಲಿ ಮೊನಾಲಿಸಾ ಮತ್ತು ಸ್ಪಂದನ ಎಂಬ ಎರಡು ಶೇಡ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸದಾ ಅವರು ಅಭಿನಯಿಸಿರುವ ಸ್ಪಂದನ ಎಂಬ ಕ್ಯಾರೆಕ್ಟರ್ಗೆ ಸುಧಾರಾಣಿ ಅವರು ವಾಯ್ಸ್ ಓವರ್ ನೀಡಿದ್ದಾರೆ.
ನನಗೆ ಗೊತ್ತಿರಲಿಲ್ಲ.
ನಮ್ಗೆ ಹೇಗೆ ಬದುಕೋ ಹಕ್ಕಿದೆಯೋ ಹಾಗೆ ಪ್ರತಿಯೊಂದು ಜೀವಿಗೂ ಈ ಭೂಮಿ ಮೇಲೆ ಬದುಕೋ ಹಕ್ಕಿದೆ. ಆದ್ರೂ ಎಲ್ಲೋ ಒಂದ್ ಕಡೆ ಆಕಸ್ಮಿಕವಾಗಿ ಒಂದೇ ತರ ಇರೋ ಕೆಲವ್ರನ್ನ ಸೃಷ್ಟಿ ಮಾಡಿದಾನೆ.
ರೋಹಿಣಿ ಆಕ್ಟ್ರೆಸ್ ರೋಹಿಣಿ ಅವರು ಸೌತ್ ಸಿನಿಮಾಗಳಲ್ಲಿ ನಟಿಸಿ ಪ್ರಖ್ಯಾತಿ ಗಳಿಸಿದ ನಟಿ. ಇವರು ಕನ್ನಡದಲ್ಲಿ ಕೆಲವೇ ಕೆಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದು, ಇವರು ನೆಗೆಟಿವ್ ರೋಲ್ಗಳಲ್ಲಿ ನಟಿಸಿ ಪ್ರಖ್ಯಾತಿ ಗಳಿಸಿದ್ದ ಆಕ್ಟರ್ ರಘುವರನ್ ಅವರ ಹೆಂಡತಿ. ರೋಹಿಣಿ ಅವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ಎರಿಕಾ ಫರ್ನಾಂಡಿಸ್ ಅವರು ಅಭಿನಯಿಸಿರುವ ನಿನ್ನಿಂದಲೇ ಎಂಬ ಸಿನಿಮಾದಲ್ಲಿ ಹೀರೋಯಿನ್ ಅವರ ಚಿಕ್ಕಮ್ಮ ಮಲ್ಲಿಕಾ ಎಂಬ ಪಾತ್ರದಲ್ಲಿ ರೋಹಿಣಿ ಅವರು ನಟಿಸಿದ್ದು, ಇವರಿಗೆ ಸುಧಾರಾಣಿ ಅವರು ವಾಯ್ಸ್ ಓವರ್ ನೀಡಿದ್ದಾರೆ.
ಈ ಪ್ರಪಂಚದಲ್ಲಿ ಪ್ರೇಮದಲ್ಲಿ ಗೆದ್ದೋರ್ಗಿಂತ ಸೋತೋರ್ಗಿಂತ ನಿಜವಾಗಿ ಸಿಗದೆ ಇರೋದನ್ನ ನೆನೆಸ್ಕೊಂಡು ಅಳೋದಕ್ಕಿಂತ ಮರ್ತು ನಮ್ಮ ಮನ್ಸನ್ನ ಹಗುರ ಮಾಡ್ಕೊಳ್ಳೋದು.
ಮಾಡಿದಾನೆ.
Madhuri bhatachariya. ಮಾಧುರಿ ಅವರು ಖುಷಿ ಸಿನಿಮಾದ ಮೂಲಕ ತಮ್ಮ ಸಿನಿ ಕೆರಿಯರ್ ಅನ್ನ ಪ್ರಾರಂಭಿಸಿದ್ದು, ನಂತರ ಹಿಂದಿ ಸಿನಿಮಾಗಳಲ್ಲೂ ಅಭಿನಯಿಸಿರುವ ಇವರು ಕನ್ನಡದಲ್ಲಿ ಪ್ರಸಾದ್, ಬಿಸಿ ಬಿಸಿ, ಖುಷಿ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಮಾಧುರಿ ಅವರು ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಅವರೊಂದಿಗೆ ಅಭಿನಯಿಸಿರುವ ಪ್ರಸಾದ್ ಸಿನಿಮಾದಲ್ಲಿ ಮಾಧುರಿ ಅವರು ಅಭಿನಯಿಸಿರುವ ಮಾಲತಿ ಎನ್ನುವ ಪಾತ್ರಕ್ಕೆ ಸುಧಾರಾಣಿ ಅವರು ವಾಯ್ಸ್ ಓವರ್ ನೀಡಿದ್ದಾರೆ. ಇದಿಷ್ಟು ಯಾರೆಲ್ಲ ಜನಪ್ರಿಯ ನಟಿಯರಿಗೆ ನಟಿ ಸುಧಾರಾಣಿ ಅವರು ವಾಯ್ಸ್ ಓವರ್ ನೀಡಿದ್ದಾರೆ ಎಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.